ನಮಸ್ಕಾರ ದೇವರು, ಮತ್ತೊಂದು ಹೊಸ ಹೊಸ ವಿಡಿಯೋಗೆ. ಇವತ್ತು ನಮ್ಮ ತೋಟದಲ್ಲಿ ಕೆಲ್ಸಕ್ಕೆ ಬಂದವ್ರು.
ಏ, ನೀನ್ ಮಾಡ್ಸಿದೀಯ ಕಟಿಂಗ? ನೋಡಿ, ಕೆಲ್ಸಕ್ಕೆ ಬಂದವ್ರೆ ಇವತ್ತು. ಕೆಲಸ ಮಾಡಿಸ್ಬೇಕು ಪೈಪ್ ಲೈನು. ತಡಿ ಅಣ್ಣಯ್ಯ, ಹೋಗೋಣ, ಯಾಕಂಗ್ ಆಡ್ತೀಯ?
ಇವನ್ನೇನ್ ನೋಡ್ತೀರಾ, ಕಂಜೂಸ್ ನನ್ ಮಗ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವಾಗ ತೋಟ ತೊಳಿಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರನ್ನು. ನೋಡಿ, ಬಂದು ಇವಾಗ ಗುಂಡಿ ತೆಗಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲಿಂದ ಅಲ್ಲಿವರೆಗೂ ತೆಗಿಬೇಕು ಇವಾಗ.
ತೆಗಿತಾವ್ರೆ ಇವಾಗ ಗುಂಡಿನ.
ಫಸ್ಟ್ ಕೆಲಸ ಸ್ಟಾರ್ಟ್ ಆಗಿದೆ ಇವಾಗ.
ಸ್ಟಾರ್ಟ್ ಆಗಿದೆ. ಇಲ್ಲಿಂದ ಬಾಳೆ ತಗ ಗುಂಡಿ ತೆಗಿಬೇಕು ಇವಾಗ ನೋಡಿ.
ಹೆಂಗೆ ಗುಂಡಿ ತೆಗಿಯೋದ್ರಲ್ಲಿ ಆಟ ಆಡ್ಬೇಕಲ್ಲ ನಿಮ್ಮಂಥವ್ರು ಇದ್ಮೇಲೆ. ಸ್ಟಾರ್ಟ್ ಮಾಡಿದ್ದಾರೆ, ಅದು ಎಷ್ಟೊತ್ತಿಗೆ ತೆಗಿತಾರೆ ನೋಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಇವರಿಗೆ ಪುಳಿಯೋಗರೆ ಬೇಡವಂತೆ, ಪುಳಿಯೋಗರೆ ಬಿಟ್ಟು ಇನ್ನೇನಾರ ತಿಂತಾರಂತೆ.
ನೋಡಿ, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಕೆಲಸನ. ಆರೆ ಹಾಕಿ ಗುಂಡಿ ತೆಗಿತೀರ, ಒಂದು ಅರ್ಧ ತೆಗ್ದವ್ರೆ.
ಇದು ನೀನು ಅಂದಿದ್ ಮತ್ತೆ ಬೀಪ್ ಹಾಕ್ತೀನಿ ಸೌಂಡ್
ಇವಾಗ ತಕ್ಕೊಂಡು ಮುಂದಕ್ಕೆ ಹೋಗಬೇಕು. ನೋಡಿ, ತೆಗಿತಾವ್ರೆ.
ಬೀಪು.
ಮುಂದೆ ಮುಂದೆ ಅಲ್ಲೇ ತೆಗ್ದಿದ್ದಾರೆ ನೋಡಿ, ಅರ್ಧ ಎಳಿನಲ್ಲಾಗಲೇ ಇಲ್ಲಿಂದ ಅಲ್ಲಿವರೆಗೂ ಹೋಗೈತೆ. ಇನ್ನು ಅಲ್ಲಿಂದ ಮುಂದಕ್ಕವರೆಗೂ ಹೋಗಬೇಕು ನೋಡಿ ಇವಾಗ. ಬನ್ನಿ.
ಇವಾಗ ಬಂದಿದ್ದೆ ತೋಟದ ಹತ್ರ, ಓಡ್ತಿರ್ಲಿಲ್ಲ. ಒನ್ ಅವರಿಂದ ಖಾಲಿ ಓಡ್ತಿತ್ತು ನೋಡಿ. ಕೇಳಿಸ್ಕೊಳ್ಳಿ, ಕೇಳಿಸ್ತಾ ಇದೆಯಾ? ಹಾಂ, ಒನ್ ಅವರಿಂದ ಖಾಲಿ ಓಡ್ತಿತ್ತು. ಇವಾಗ ಆಫ್ ಮಾಡಿ ಆನ್ ಮಾಡೋ ಹೊತ್ತಿಗೆ ಸರಿ ಆಯಿತು. ಇದೇ ನಮ್ಮ TC, ಇದೇ ನಮ್ಮ ತೋಟ. ನೀರು ಕೆಳಗಡೆ ಅಡಿಕೆ ಗಿಡಕ್ಕೆ ಬಿಟ್ಟಿದ್ದೀನಿ. ಸೊ ಬನ್ನಿ, ಇವಾಗ ಮನೆ ಹತ್ರ ಹೋಗೋಣ. ಆಳುಗಳು ಕೆಲಸ ಮಾಡ್ತವ್ರೆ, ಬನ್ನಿ ನೋಡೋಣ ಹೋಗಿ ಏನು ಮಾಡ್ತವ್ರೆ, ಕೂತವ್ರ ನಿಂತವ್ರ ಮಾಡ್ತವ್ರ ಕೆಲಸ ಅಂತ. ನೋಡಿ, ಹೊಸ ಮೈಕ್ ತಗೊಂಡಿದ್ದೀನಿ, L18 ಅಂತ. ಮೈಕ್ ಪರ್ಫಾರ್ಮೆನ್ಸ್ ಚೆಕ್ ಮಾಡಿಕೊಂಡು ನೋಡ್ಬೇಕು ಇವಾಗ ಏನು ಅಂತ.
ಇವಾಗ ತಿಂಡಿ ತಿನ್ನೋಣ.
ತೆಗೀರೆ ನೀಟಾಗಿರ್ತವೆ.
ತಿಂಡಿ ತಿಂದಾಯಿತು. ಇವಾಗ ಪೈಪ್ ಬೇಕಲ್ಲ ಅಲ್ಲಿಗೆ 3 ಲೆಂತು ಪೈಪ್ ತರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮೂರು ಬಿಟ್ಟಿದ್ದೀವಿ, ನಮ್ಮೂರು ತಲಾಸಿ ಹೋಗ್ತಾ ಇದ್ದೀವಿ ಬೈಕಲ್ಲಿ, ನಾನು ಅವಣ್ಣ ಇಬ್ಬರೂ.
ಇನ್ನು ಅವನು ಓದಕ್ಕೆ ಹೇಳಿ ನೆಟ್ಟಗೆ ಫಸ್ಟು. ಅವ್ನು ಇರೋ ಏಜಿಗೆ ಇನ್ನು ಇವಾಗ 10th ಮುಗ್ದೈತೇನೋ, ಓದಕ್ಕೆ ಹೇಳಿ ನೆಟ್ಟಗೆ. ಈ ಬಿಸಿಲಿಗೆ ಧಗೆ ಮಾತ್ರ ಉರ್ದು ಹೋಗ್ತೈತೆ, ಏನಂತೀಯ?
ಹೆಂಗಪ್ಪ ದನ ಕರ ಸಾಕೋದು ನಂಗೆ ಐತೆ.
ಏನ್ ನೀನು?
ಇವಾಗ ಆನ್ the way Jaknalli road ಬಿಟ್ಟು ಹುಲ್ಲೇಕೆರೆ ರೋಡ್ ಕಡೆಗೆ ಟರ್ನ್ ಆಗಿ ಹೋಗ್ತಾ ಇದೀವಿ. ಜಕ್ನಳ್ಳಮ್ಮನ ದೇವಸ್ಥಾನ ಅಲ್ಲಿರೋದು ಮುಂದೆ, ಇಲ್ಲಿರೋದೆಲ್ಲ ಅಕ್ಕ ತೋಟ. ಈಗ ಹೋಗ್ತಾ ಇದೀವಿ ನೋಡಿ ಬೈಕಲ್ಲಿ. ಇವಾಗ ಹೋಗೋಣ ಬನ್ನಿ.
ಸ್ಪೆಂಡರ್ ರೈಡು ಇಷ್ಟು ದಿನ ಆದ್ಮೇಲೆ.
ತಗೊಂಬಿಟ್ಟು ಬರೋಣ ಬನ್ನಿ. ಹೋಗ್ತಾ ಏನೇನೆಲ್ಲ ಆಗುತ್ತೆ ತೋರಿಸ್ತಾ ಇರ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ, ಹಾರನ್ ಮಾಡ್ಕೊಂಡ್ ಬರ್ಬೇಕು ತಾನೆ ನೀನು?
ನನಗೆ ಗಾಬ್ರಿ, ನಂದ್ರಾಗ ಹಾರನ್ ಬರ್ತಾ ಇಲ್ಲ. ನಾನು ಗಾಬರಿ ಆಗ್ಬಿಡ್ತಾನೆ, ಕಾಲನ್ನೇ ತುಳಿ ಕೈಲೇ ಹಿಡ್ಕೊಂಡು
ಹಾರನ್ ಎಲ್ಲ ರೆಡಿ ಮಾಡಿಸ್ಬೇಕು ತಾನೆ ನೀನು? ಹಂಗ್ ಮಾಡಿರೆ. ಒಟ್ನಲ್ಲಿ ಯಾರೋ ಒಬ್ರು ಎರಡೆರಡು ಮಾಡ್ಕೊಂಡವ್ರೆ.
ಒಂದೇ ರೋಡು ದಂಡೀಶ್ವರಕ್ಕೆ ಹೋಗುತ್ತೆ. ಹಂಗೆ ಬೈಕಲ್ಲಿ ಹೋಗ್ಬೇಕಾದ್ರೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಅಣ್ಣನು ಹುಲ್ಲೇಕೆರೆ ಸ್ಕೋರ್ ಯಾರು ಎರಡೆರಡು ಮಾಡ್ಕೊಂಡವ್ರೆ ಅಂತ. ಬೈಕಲ್ಲಿ ಸೀದಾ ಹೋಗೋಣ ಬನ್ನಿ. ಆನ್ the way ಇಲ್ಲಿಂದ ರೋಡ್ ಮಾತ್ರ ಸಖತ್ತಾಗೈತೆ ಮಾತ್ರ ದಂಡೀಶ್ವರಕ್ಕೆ. ಇವಾಗ ಮಾಡಿರೋ ರೀಸೆಂಟಾಗಿ ಎಲೆಕ್ಷನ್ ಆಯ್ತಲ್ಲ, ಹೋದ ಎಲೆಕ್ಷನಲ್ಲಿ ಅವಾಗ ಮಾಡಿರೋ ರೋಡು ನೋಡಿ. ಇವಾಗ ಹೋಗ್ತಾ ಇದೀವಿ. ಬಿಸಿಲು ಮಾತ್ರ ಹಿಂಗೆ ಹೊಡಿತು.
ಅವರೇ.
ನಡಿ, ನಿಧಾನಕ್ಕೆ ನಡಿ, ನೋಡೋಣ ಅವರ ಇಲ್ಲ. ನಡಿ ನಡಿ, ನಿನ್ ಪಾಡಿಗೆ ನೀನ್ ನಡಿ ಸುಮ್ಮನೆ.
ಹೋಗಿ ಅಲ್ಲೇ ಮುಂದೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ ಬನ್ನಿ ಪೈಪು, ಪೈಪ್ ಅಂಗಡಿ. ಪೈಪ್ ತಗೊಂಬಿಟ್ಟು ಬರೋಣ ಬನ್ನಿ.
ನಡಿಯೋ.
ತಾಮರ ಫಸ್ಟ್.
ಪೈಪ್ ತಗೊಂಡು ನಮ್ಮ ಕೆಲ್ಸಕ್ಕೆ ಬಂದ್ಮೇಲೆ ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು, ಅಲ್ಲಿ ಇಲ್ಲಿ ನಿಂಕಬಾರ್ದು.
ಅಲ್ಲೋ ತಗೊಂಡೋಗಿ ನಿಂತ್ಕೊಂಡು ಒಂಥರ ಏನೋ ಆಗಲ್ಲ.
ಹಾಂ.
ಈಗ ತಗೊಂಡೆಲ್ಲ ಹೋದ್ರೆ ಇವರು ಅದಕ್ಕೆ ಬಂದವ್ರೆ ನಂಗೆ.
ಹಾಂ, ಯಾಕೆ? ಅಲ್ಲ, ನಾವಾದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇನೆ, ನಮ್ಮ ಕೆಲಸ ಎಷ್ಟೈತೆ ಅಷ್ಟು. ಅಲ್ಲಿಗೆ ಅಂತ ಹೋದಾಗ ಅಲ್ಲೇ ಕೆಲಸ, ಏನಂತೀಯ? ಈಗ ಯಾರಾರ ನೀನು ಮಾತಾಡ್ತೀರ ಅಲ್ಲಿ ಹೋಗ್ತಿದ್ದಂಗೆ? ಮತ್ತೆ ನೀನ್ ಬಂದಿದ್ಯಾ ಕಣಪ್ಪ, ಬಾರಪ್ಪ ದೊಡ್ಡ ಮನ್ಸ ಅಂತ ಯಾರು ಮಾತಾಡ್ತೀರ?
ಹೋಗ್ತಾ ಇದೀವಿ ನೋಡಿ. ಇಲ್ಲಿಂದ ಈಗ ಸಾಸಲು ಟು ಸಾರ್ಗಳ್ಳಿ ರೋಡಲ್ಲಿ ಹೋಗ್ತಾ ಇದೀವಿ. ರೋಡ್ ಚೆನ್ನಾಗೈತೆ, ಮೂರು ಪೈಪು, ಬಿಸಿಲು. ಬನ್ನಿ, ಸೀದಾ ಅಂದರೆ ಹೋಗ್ತಾ ಇದ್ದೀನಿ 60 ಸ್ಪೀಡಲ್ಲಿ. ಅದು ಪೈಪ್ ಇಟ್ಕೊಂಡಿರೋದು ಹಿಂದ್ಗಡೆ ಗಾಳಿ ಬೇರೆ ತೇಲ್ತಾ ಇದೆ. ರೋಡ್ ಚೆನ್ನಾಗಿದೆ, ಸೀದಾ ಹೋಗ್ತಾ ಇರೋಣ ಬನ್ನಿ. ಇವಾಗ ಮನೆ ಹೋಗಿ ಪೈಪ್ ಜಾಯಿಂಟ್ ತಂದು ಸ್ಪಾಟಿಗೆ ಹಾಕಿದ್ದೀವಿ. ಈಗ ಸ್ಪಾಟಲ್ಲಿ ಗುಂಡಿ ತೆಗ್ದಾಗಿದೆ, ಎಲ್ಲ ರೆಡಿ ಮಾಡಿ. ಇವಾಗ ಇಲ್ಲೊಂಚೂರು ಬಿಡಿಸ್ಕೋಬೇಕು. ಬಿಡಿಸ್ಕೊಂಬಿಟ್ಟು ಇವಾಗ ಅಲ್ಲಿವರೆಗೂ ಗುಂಡಿ ತೆಗ್ದಾಗಿದೆ. ಇವಾಗ ಎಲ್ಲ ರೆಡಿಯಾಗಿದೆ. ಪೈಪ್ ಹಾಕಿದ್ದೀವಿ ನೋಡಿ ಸ್ಪಾಟಿಗೆ ತಂದು. ಪೈಪೆಲ್ಲ ಇವಾಗ ಗುಂಡಿ ಒಳಗೆ ಹಾಕಿ ಈ ಪೈಪ್ ಸಿಕ್ತು. ಇವಾಗ ಒಂದು 3 ವೇ ಹಾಕಿದ್ದೀನಿ, ಅದನ್ನು ಬಿಡಿಸ್ಕೊಂಬಿಟ್ಟು ಈಗ ಫಸ್ಟ್ ಲೆಂತ್ ಹಾಕ್ಬಿಟ್ಟು ಸೊ ಸೀದಾ ಲಾಸ್ಟ್ವರೆಗೂ ಜಾಯಿಂಟ್ ಮಾಡಬೇಕು. ಸೊ ಇವಾಗ ಲಾಸ್ಟ್ವರೆಗೂ ಜಾಯಿಂಟ್ ಮಾಡಿದ್ರೆ ನೋಡಿ ಅಲ್ಲಿವರೆಗೂ ಹೋಗಬೇಕು. 3 ಲೆಂತ್ ಪೈಪ್ ಬೇಕೇ ಬೇಕು ಅಲ್ಲಿವರೆಗೂ ಹೋಗೋಕ್ಕೆ. ಸೊ ಬನ್ನಿ, ಇವಾಗ 3 ಲೆಂತ್ ಪೈಪು ಹಾಕೋಣ. ಫಸ್ಟ್ ಇದಕ್ಕೆ ಇರೋದಕ್ಕೆ ಗಮ್ ಹಾಕೋಣ ಬಾಯಲ್ಲಿ.
ಇದೊಂದು ಜಾಯಿಂಟ್.
ಗಮ್ ಹಾಕ್ಬಿಟ್ಟು ನೆಕ್ಸ್ಟ್ ನೋಡ್ಕೊಳ್ಳೋಣ.
They fridge ಒಳಗೆ ಇಕ್ಕಿರಿ.
ಹಾಕು ಹಾಕು, ಗಮ್ ಹಾಕು, ಸರಿಯಾಗಿ ಹಾಕು.
ಅದಕ್ಕೂ ಹಾಕು ಒಳಿಕೆ.
ಹಾಕಿದ್ದೀನಿ.
ಆಯ್ತು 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 ಆಯ್ತು. ಹಾಂ ಹಾಂ, ಬಿಡು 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 ಬಿಡು. ಅಲ್ಲಿ ಕಲ್ಪಲ್ಲಿ ಇಕ್ಕಲ್ಗೆ.
First length PVC pipe ಹಾಕಿದ್ದೀನಿ, 1.25 ಇಂಚಿಂದು ಹಾಕ್ತಾ ಇದ್ದೀನಿ ನೋಡಿ. ಅದಕ್ಕೆ ಗಮ್ ಹಾಕ್ಬಿಟ್ಟು.
ನೀರೈತೆ ಒಳಗಡೆ, ಹುಷಾರು. ನೀರು ಬತ್ತೈತೆ ಕಣ. ಆ ಪೈಪ ಒಂದು
ನಿಟ್ಕಂತ ಬಿಡ ಕರೆಕ್ಟ್.
ಗಮ್ಮಾಕ್ ಗಮ್ಮಾಕ್ ಮ್ಯಾಕ್ ಗಮ್ಮಾಕು.
ಅರ್ಧ ಕೂತ್ಕೊಂತ
ಈ ಕಡೆಗೂ ಹಾಕು, ಆ ಕಡೆಗೂ ಹಾಕು ಗಮ್ಮ, ಸರಿ ಆಗುತ್ತೆ.
ನೋಡೋಣ ಈಗ ನೋಡು ಬಾ, ಹೆಂಗೆ ಹೋಗ್ತಾವ ನೀರು ಅನ್ನು.
ಈ ಕಡೆಗೂ ಹಾಕು.
ಸಾಕು.
ಈ ಕಡೆದೊಂಚೂರು ಬಿಟ್ಕೊಂಡಿದ್ದು, ಈ ಕಡೆದು ಈ ಕಡೆದು ಈ ಕಡೆದು ಈ ಕಡೆದು. ಹಾಂ,
ಪಂಡಿ ನಕೋ.
ಎರಡು ಊಟ ಮಾಡಲೇಬೇಕಲ್ವಾ?
ಆಗಿದ್ರು ಕುರಿ ಕಾಯಕ ಆಗಲ್ಲ ಪಾಪ.
ಇಳ್ಕಳ.
ಹಾಂ.
ಇದು ಈಗ ಬೇಕಾ, ಇದು ಸೋಲಾರ್ ಆಗುತ್ತಲ್ಲ, ಅಲ್ಲಿ ತಗೋ.
ಹ್ಞೂ ಹ್ಞೂ
ಈಗ ಏನಾದ್ರು ತಿರ್ಗಾಡೆಲ್ಲ ಬಂದಿರಿ, ಡ್ರಿಪ್ಪಿ ಮೇಲೆ ಬಂದಿದ್ದೀನಿ, ಡ್ರಿಪ್ಪಿ ಮೇಲೆ ಹೋಗಿದ್ದೇನೆ ಅಷ್ಟೇ.
ಹ್ಞೂ
ಇವಾಗ ನೋಡು,
ಹ್ಞೂ ಸರಿ ಆತಲ್ಲ ಈಗ?
ಹ್ಞೂ ಹ್ಞೂ ಸರಿ ಆಯ್ತು.
ಸರಿ ಆಗಲಿಲ್ವಾ?
ಈಗ ಗೇಟ್ ಅಲ್ಲಿ ನೆಲಕ್ಕೆ ಕುಂಡ್ರಸ್ಬಾರ್ದು ಕಣ.
ಅವ್ರು ಹೇಳ್ತವ್ರೆ ಗೇಟ್ ವಾಲ್ ನೆಲಕ್ಕೆ ಕುಣಿಸ್ಬಾರ್ದು ಅಂತ, ನಾನು ನೆಲಕ್ಕೆ
ಚಿತ್ರಾನ್ನ, ಪಲಾವು, ಪುಳಿಯೋಗರೆ ತಿಂದು ಕುಡಿತಕ್ಕೆ ಬಂದರೆ.
ಇದೇನು ಗಮ್ ಹಿಂಗಾಯ್ತಲ್ಲ ಇದು?
ಅದು ಆ ಕಲರ್, ಇದು ಕರೆ ಕಲರ್ ಆಗ್ಬಿಡ್ತಲ್ಲ.
ನೋಡಿ. ಫಸ್ಟಲ್ಲಂತೂ ಗೇಟ್ ವಾಲ್ ಕುಂಡ್ರಿಸಿ ಹಾಕ್ತಾ
ಒಳಿಕೆ ಹಾಕು ಒಳಿಕೆ.
ಹಾಕಿದ್ದೀನಿ.
ಹಾಂ, ಇದು ಸ್ಟ್ರೈಟ್ ಮಾಡ್ಕ ಇದನ್ನು. ಹಾಂ, ಹಂಗೆ ಬಿಡು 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 ಬಿಡು, ಸಾಕು. ಇವಾಗ ಊಟಕ್ಕೆ ಹೋಗೋ ಟೈಮು ನೋಡಿ, ಫುಲ್ ಕಂಪ್ಲೀಟ್ ಆಗಿದೆ. ಗೇಟ್ ವಾಲ್ ಹಾಕಿ ಅಲ್ಲಿಂದ ಅಲ್ಲಿಗೆ.
ನೋಡಿ. ಇವಾಗ ಊಟಕ್ಕೆ ಹೋಗೋ ಟೈಮು ಹಾಕಿದ್ದೀನಿ, ಝೂಮ್ ಹಾಕ್ತಿದ್ದೀನಿ ನೋಡಿ. ಅಲ್ಲಿ ಎತ್ತಿದ್ದೀವಿ ಒಂದು ಮೇಲ್ಗಡಿಕೆ, ಅಲ್ಲಿಂದ ಅಲ್ಲಿಗೆ ಮಾಡಿಸಿರೋದು ಫುಲ್ಲು. ಇವಾಗ ಝೂಮ್ ಔಟು 3 ಲೆಂತ್ ಬರಾಬರಿ 3 ಲೆಂತ್ ಪಕ್ಕ.
ಊಟಕ್ಕೆ ಅಂತ ಅಲ್ರಿ.
ಊಟ ಮಾಡ್ತಾಯಿದ್ದೀವಿ ಮಧ್ಯಾಹ್ನದ ಊಟ. ಅಲ್ಲೇ 2:30 ಆಗಿದೆ. ನಾನು ಬೆಳಗ್ಗೆ ಚಿತ್ರಾನ್ನ ತಿಂತಾಯಿದ್ದೀನಿ. ನಮ್ಮ ಅಣ್ಣ ಎದ್ದು ಊಟ ಮಾಡಿ ಈಚೆ ಹೋಯ್ತು. ನಾನು ನಿಮ್ಮ ಅಣ್ಣನೂ ಊಟ ಮಾಡ್ತಾಯಿದ್ದೀವಿ.
ಅವ್ನು ಈಗ ಹೋದ್ರೆ ನೀನು ದುಡ್ಡು ಕೇಳ್ತಾನೆ ಬಾ.
ನಾನು ಚಿತ್ರಾನ್ನ ತಿಂತಾ ಇದ್ದೀನಿ. ಇವಾಗ ತಿರ್ಗಾ ಒಂದೇ ಒಂದು ಇದು ಇಲ್ದಿದ್ದು ದಂಡಿ ಶರೀಫ್ ಹೋಗಿ ಅದೊಂದು ಇದು ಬಂದಿತ್ತು, ಅದೊಂದೇ ಒಂದು 2 ವೇ ತರಕ್ಕೆ
ಒಂದು ಕೈಲಿ ಬ್ಯಾಲೆನ್ಸಿಂಗ್ ಮಾಡ್ತಾ ಇದ್ದೀನಿ ಗಾಡಿ ನೋಡಿ ನಾನು. ಒಂದು ಕೈಲಿ ಬ್ಯಾಲೆನ್ಸ್, ಯಾವನಾರ ಗಾಡಿ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತಾ? ಒಂದು ಕೈಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇದ್ದೀನಿ, ನಂದಲ್ವಾ ಅಷ್ಟು ಧೈರ್ಯ ಅಂದರೆ. ನೋಡಿ ಫ್ರೆಂಡ್ಸ್,
ಹೋಗ್ತಾ ಇದ್ದೀನಿ ಆನ್ the way ಬೈಕಲ್ಲಿ. ಮಾಮೂಲಿ ಬೈಕು. ಬಿಸಿಲು 3 ಗಂಟೆ ಹೆವಿ ಬಿಸಿಲು ಹೊಡಿತೈತೆ ನೋಡಿ.
ಇದನ್ನೆಲ್ಲ ವಾಪಸ್ ಕೊಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ.
ಕೊಟ್ಬಿಟ್ಟು ನೋಡಿ ಕೊಟ್ಟಿದ್ದೀನಿ ಗೇಟ್ ವಾಲೆಲ್ಲ. ಅವರು ಲೆಕ್ಕ ಮಾಡ್ತವ್ರೆ ನೋಡಿ.
ನೋಡಿ, ಇದಿಷ್ಟಕ್ಕೆ ತಿರ್ಗಾ ದಂಡಿ ಶುರುಕ್ ಹೋಗಿ ಬಂದಿದ್ದಾತ್ ನಾನು.
ಇದೊಂದು ಇಲ್ದಿದ್ದಕ್ಕೆ ಮರ್ತು ಬಂದಿದ್ದಕ್ಕಾಗಲೇ ತಿರ್ಗಾ ಹೋಗಿ ಬಂದಿದ್ದ ನಾನು ದಂಡಿ ಶುರುಕ್ಕೆ.
ಇದೊಂದೇ ಒಂದು ಮರ್ತು ಬಂದಿದ್ದಕ್ಕೆ ಒಂದೇ ಬೇಕಾಯಿತು.
ಒಂದೇ ಸಾಕು, 2 ಪೀಸ್ ಇರಲಿ ಅಂತ ಎಕ್ಸ್ಟ್ರಾ ತಂದಿದ್ದೀನಿ.
ಸೊ ಇರಲಿ, ಎಮರ್ಜೆನ್ಸಿಗೆ ಅಂತ ಎರಡು ತಂದಿದ್ದೀನಿ. ನೋಡಿ, ಫೈನಲ್ ಮುಗ್ದಿದೆ ಕೆಲಸ. ಎಲ್ಲ ಮಣ್ಣು ಮುಚ್ಚಿದ್ದಾರೆ. ನಾನು ಹೋಗಿ ಇದನ್ನು ತರೋದ್ರೊಳಗೆ ಇದೇ ಜಾಗದಲ್ಲಿ ನೋಡಿ ಕಾಣಿಸ್ತಿದ್ಯಾ, ಎಲ್ಲ ಮಣ್ಣು ಮುಚ್ಚಾಕ್ಬಿಟ್ಟಿದ್ದಾರೆ ಬರೋದ್ರೊಳಗೆ.
ಇದು ಇಂದು ಒಂದೇ ಒಂದು ಇಲ್ದಿದ್ದಕ್ಕೆ ಮರ್ತು ಬಂದಿದ್ದಕ್ಕಾಗಲೇ. ಇದಕ್ಕೆ ಮಾಡಿಸಿದ ಉದ್ದೇಶ ನೋಡಿ, ಎಲ್ಲ ಮರ ಒಣಗ್ತವೆ, ನೀರು ಬರೋಕ್ಕೆ ಕಮ್ಮಿ. ನೋಡಪ್ಪ, ನಮ್ಮ ರವಿ ಬಚೂರಿಗೆ ಬೆಳ್ ಏಯ್. ಹಾಂ.
ಗೆಟವಲ್ಲ ಇಕ್ಕೊಂದು ಆ ಕಡೆ ಇಕ್ಕೊಂದು.
ಹಂಗೆ ಮಾಡೋದೀಗ ಮ್ಯಾಕ್ ಮ್ಯಾಕ್ ಬರಲಿ ಅದು. ಇರ್ಸ್ ಇರ್ಸ್.
ಬಿಸಿಲೊತ್ನಾಗ ಚಂದ.
ಈಗಲೂ ಯಾರ್ತವೆ ಯಾರ್ತ ತಾ ಇದು ದಬ್ಳ ದಬ್ಳ ತೂತ ಮಾಡಕ್ಕೆ.
ಇತ್ಲಿಂದಲೇ ಬಾಬಾ, ಇತ್ಲಿಂದ.
ಓಂ ಬಾ, ಇತ್ಲಿಂದಾನೆ ತಿರ್ಗಾ ಅಲ್ಲಿಗೆ ಹೋಗಿ ಯಾಪಕ್ಕೆ ವಾಪಸ್ ಬತ್ತೀಯಾ? ಆಹಾ, ಹೆವಿ ಬುದ್ಧಿವಂತ. ತಾ ದಬ್ಳವ ಎಲ್ಲ ನೋಡು ನೀನು ನಳಿಮಯಂ ಫೋನಲ್ಲಿ ಯೂಟ್ಯೂಬ್ಗೆ BP ಇದು ಅದು ನ್ಯೂಸಲ್ಲಿ ಹಾಕ್ತಾರಲ್ಲ.
ಎಣ್ಣೆ ಬೇಕು.
ನೋಡಿ ಇವಾಗ ಆಗಿದೆ. ಇವಾಗ ಅದಕ್ಕೆ ಡ್ರಿಪ್ ಪೈಪ್ ತಬಳ ಹಾಕಿ ಚುಚ್ಚಿ ರಾಕೆಟ್ ಹಾಕಬೇಕು.
ಹೋಗುತ್ತೆ ನಾಯಿಗೆ ಅನ್ನ ಇರ್ಕೊಂಬರ್ತ್ಕೊಳ್ಳ ಇಲ್ಲಿ.
ಫಸ್ಟ್ ಈ ಕಡೆದು ಹಾಕ್ಯಂಡು ಆ ಕಡೆ, ಆಮೇಲೆ ಆ ಕಡೆದು ಹಾಕ್ಯಂಡ್ರೆ ಸರಿಯಾಗಲ್ವಾ? ಹ್ಞೂ.
ಇದನ್ನ
ಇದು ಆಕ್ಚುಲಿ ಚೆನ್ನಾಗಿ.
ಎತ್ತಕ್ಕಾಗಲ್ವಲ್ಲ. ಹ್ಞೂ, ಇದನ್ನೇ ಹಾಕಂತೇಳಿ ನೋಡು.
ಅಲ್ಲ.
Congratulation brother. ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಯಾರು?
ನೀನೇ ತುಂಬ್ಕೊಂಡು ಹೋಗು ಬೇಕಾದ್ರೆ ಅಂತಂತಾರೆ.
ಹಾಂ, ತುಂಬ್ಕೊಂಡೋಗಿ ಮತ್ತೆ.
ಯಾರು ಬೇಕಾದ್ರೆ ಬರ್ತಾಗೆ.
ಕೆಲಸ ಮುಗ್ದೈತಿ ಇವಾಗಲ್ವಾ?
ಅವನಾಯ್ತು ಒಂದು ಮೊಟ್ಟೆ ಕೊಬ್ಬರಿ ಮೊಟ್ಟೆ ತುಂಬ್ಕೊಂತ.
ಅಲ್ಲ ಅಣ್ಣಯ್ಯ, ಎಲ್ಲ ಕೆಲಸ ಮುಗೀತಲ್ವಾ ಅತ್ತಾಗಿ? ಇನ್ನು ಕಾಯಿ ಒಂದು ಕಿಡಿಸ್ಬಿಟ್ರೆ.
ಕಾಯಿನೆಲ್ಲ ಎಲ್ಲ.
3,000 years later.
ನಮಸ್ಕಾರ ದೇವರು, ಅದೇ ಲಾಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಶುಕ್ರವಾರ ಆಗಿರೋದ್ರಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಶುಕ್ರವಾರ ಮನೇಲಿ ಹೂವು ಇರಲಿಲ್ಲ ಪೂಜೆ ಮಾಡೋಕ್ಕೆ.
ನಮಸ್ಕಾರ ಗೆಳೆಯರೇ, ಮತ್ತೊಂದು ಹೊಸ ಹೊಸ ವೀಡಿಯೋಗೆ ನೆನ್ನೆಲಾಗೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ ನೋಡಿ. ಬೆಳಗ್ಗೆನೇ ಎದ್ದು ಶುಕ್ರವಾರ ಪೂಜೆಗೆ ಹೂ ತರೋಣ ಅಂತ ಹೋಗಿದೆ. ಒಂದು ಅರ್ಧ ಕೆಜಿ ತಗೊಂಬಿಟ್ಟು ಹೋಗ್ತಾ ಇದ್ದೀನಿ ಮನೆ ಹತ್ರ.
ಅಲ್ಟಿ.